Hi, welcome to YoYo Kannada.
Garuda Express, an international courier service.
Sandalwood ನಲ್ಲಿ ಬರ್ತಿರೋ multi starrer movie the Villain first ಲುಕ್ಗಾಗಿ ಕಾಯ್ತಾ ಇದ್ದ ಅಭಿಮಾನಿಗಳಿಗೆ ಸುದೀಪ್ ಅವರ ಹೇರ್ ಸ್ಟೈಲ್ ಹುಚ್ಚೆಬ್ಬಿಸಿದೆಯಂತೆ. ಈ ಸ್ಪೆಷಲ್ ಹೇರ್ ಸ್ಟೈಲ್ ಜೊತೆ ಸುದೀಪ್ ಹೇಗೆ ಕಾಣ್ತಾ ಇದ್ದಾರೆ ಅನ್ನೋ ಕುತೂಹಲ ನಿಮ್ಗೇನಾದ್ರೂ ಇದ್ರೆ ಬನ್ನಿ ನೋಡೇ ಬಿಡೋಣ. sandalwood ಸ್ಟಾರ್ ನಟರಾದ ಕರುನಾಡ ಚಕ್ರವರ್ತಿ ಶಿವರಾಜ್ ಕುಮಾರ್, ಅಭಿನಯ ಚಕ್ರವರ್ತಿ kiccha sudeep ಅಭಿನಯದ the Villain first look poster release ಆದ ಒಂದೇ ದಿನದಲ್ಲಿ ಟ್ರೆಂಡಿಂಗ್ ನಲ್ಲಿ ನಂಬರ್ 1 ಸ್ಥಾನದಲ್ಲಿದೆ. ಫಸ್ಟ್ ಲುಕ್ ಪೋಸ್ಟರ್ ರೆಕಾರ್ಡ್ ಮಾಡಿದ್ದು ಅಪಾರ ಸಂಖ್ಯೆಯ ಅಭಿಮಾನಿಗಳು ವೀಕ್ಷಿಸಿದ್ದಾರೆ. ಅದರಲ್ಲಿಯೂ ಸುದೀಪ್ ಹೇರ್ ಸ್ಟೈಲ್ ಮತ್ತೊಮ್ಮೆ ಹವಾ ಸೃಷ್ಟಿಸಿದೆ. ಸುದೀಪ್ನ ಹೆಬ್ಬುಲಿ ಹೇರ್ ಸ್ಟೈಲ್ ಅಭಿಮಾನಿಗಳನ್ನ ಸೆಳೆದಿತ್ತು. ಎಲ್ಲೆಲ್ಲೂ ಹೆಬ್ಬುಲಿ ಹೇರ್ ಸ್ಟೈಲ್ ರಾರಾಜಿಸಿತ್ತು. ಅದೇ ರೀತಿಯ ಟ್ರೆಂಡ್ ಮರುಕಳಿಸಿದೆ. The villain poster ನಲ್ಲಿ ಸುದೀಪ್ ಹೇರ್ ಸ್ಟೈಲ್ ಅಭಿಮಾನಿಗಳನ್ನು ಹುಚ್ಚೆಬ್ಬಿಸಿದೆ. ಈಗಾಗಲೇ ಅಪಾರ ಸಂಖ್ಯೆಯ ಅಭಿಮಾನಿಗಳು the villain hair style ಮೂಲಕ ಜಾಲತಾಣದಲ್ಲಿ ಮಿಂಚತೊಡಗಿದ್ದಾರೆ. ಬೈಕ್ ಮತ್ತು ಮೊಬೈಲ್ ಕವರ್ಗಳಲ್ಲಿಯೂ ಕೂಡ Sudeep the villain hair style ರಾರಾಜಿಸುತ್ತಿದೆ. ನಿರ್ದೇಶಕ Jogi Prem first look poster ನಲ್ಲಿ ಶಿವಣ್ಣ ಹಾಗೂ ಸುದೀಪ್ ಅವರ ಹೇರ್ ಸ್ಟೈಲ್ ಮೂಲಕವೇ ಕಮಾಲ್ ಮಾಡಿದ್ದಾರೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.